ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎಂ.ಎನ್. ನಟರಾಜ್ ಅಂತ ಹೇಳಿ. ನಾನು ರೀಜನಲ್ ಡೈರೆಕ್ಟ್ರಾಗಿ NYK southern States ಕೆಲಸ ಮಾಡ್ತಿದ್ದೇನೆ, ಭಾರತ ಸರ್ಕಾರದ ಯುವಜನ ವ್ಯವಹಾರ ಹಾಗೂ ಕ್ರೀಡಾ ಇಲಾಖೆಯಲ್ಲಿ. ಸೊ ನಾವು ನಾಳೆಯಿಂದ ಬೆಂಗಳೂರಿನಲ್ಲಿ 7 ದಿನಗಳ ಅವಧಿಯ national level tribal youth exchange programme ಪ್ರಾರಂಭ ಆಗ್ತಾಯಿದೆ. ಅಂದರೆ ರಾಷ್ಟ್ರೀಯ ಬುಡಕಟ್ಟು ಯುವಜನ ವಿನಿಮಯ ಕಾರ್ಯಕ್ರಮ ಅಂತ 7 ದಿನಗಳ ಅವಧಿಯ ಈ ಕಾರ್ಯಕ್ರಮ ಭಾರತ ಸರ್ಕಾರದ ಯುವಜನ ವ್ಯವಹಾರ ಹಾಗೂ ಕ್ರೀಡಾ ಇಲಾಖೆ, ಕರ್ನಾಟಕ ಸರ್ಕಾರದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮತ್ತು ನೆಹರು ಯುವ ಕೇಂದ್ರ ಸಂಘಟನೆಗಳ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಛತ್ತೀಸ್ಗಢದಿಂದ ಮತ್ತು ಜಾರ್ಖಂಡಿಂದ ಸೇರಿದ ಹಾಗೆ 200 ಜನ ಯುವಕರು ಯುವತಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅವಕಾಶದಿಂದ ವಂಚಿತರಾಗಿರ್ತಕ್ಕಂಥ ಬುಡಕಟ್ಟು ಜನರು ಬಹಳ ದೂರದಿಂದ ಇಲ್ಲಿಗೆ ಬಂದು ವಿಚಾರ ವಿನಿಮಯವನ್ನು ಮಾಡಿಕೊಳ್ಳಿಕ್ಕೆ, ಆಚಾರ ವಿನಿಮಯವನ್ನು ಮಾಡಿಕೊಳ್ಳಿಕ್ಕೆ, ಆಹಾರದ ವಿನಿಮಯವನ್ನು ಮಾಡಿಕೊಳ್ಳಿಕ್ಕೆ ಮತ್ತು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನೋಡಲಿಕ್ಕೆ, ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಲಿಕ್ಕೆ ಒಂದು ಅವಕಾಶವನ್ನು ಈ ಒಂದು 7 ದಿನಗಳ ಅವಧಿಯಲ್ಲಿ ಸರ್ಕಾರದ ಆದೇಶದ ಅನುಸಾರ, ನಮ್ಮ ಇಲಾಖೆಯ ಆದೇಶದ ಅನುಸಾರ ನಾವು ಮಾಡಿದ್ದೇವೆ. ಅವರು ಅನೇಕ ಗಣ್ಯಾತಿ ಗಣ್ಯರ ಜೊತೆ ಸಂದರ್ಶನವನ್ನು ಅಥವಾ ಇಂಟ್ರ್ಯಾಕ್ಷನನ್ನು ಮಾಡಲಿದ್ದಾರೆ. ಜೊತೆಗೆ ಅವರು ವಿಧಾನಸೌಧವನ್ನು ನೋಡಲಿಕ್ಕೆ ಹೋಗ್ತಕ್ಕಂಥದ್ದು, ಅದರ ಜೊತೆಗೆ ಪ್ರೇಕ್ಷಣೀಯ ಸ್ಥಳಗಳಾಗಿರ್ತಕ್ಕಂಥ ಅದಕ್ಕೆಲ್ಲ ವ್ಯವಸ್ಥೆಯನ್ನು ನಾವು ಈಗಾಗಲೇ ಮಾಡಿದ್ದೇವೆ. ಸೊ ಒಟ್ಟಲ್ಲಿ ಆಚಾರ ವಿನಿಮಯಕ್ಕೆ, ವಿಚಾರ ವಿನಿಮಯಕ್ಕೆ, ಆಹಾರದ ವಿನಿಮಯಕ್ಕೆ ಮತ್ತು ಉಡುಗೆ ತೊಡುಗೆಗಳ ವಿನಿಮಯಕ್ಕೂ ಸಹ ಈ ಒಂದು ಬುಡಕಟ್ಟು ಯುವಜನ ವಿನಿಮಯ ಕಾರ್ಯಕ್ರಮ ಅಥವಾ ಟ್ರೈಬಲ್ ಯೂತ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಸಹಕಾರಿಯಾಗುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ. ಗೌರವಾನ್ವಿತ ರಾಜ್ಯಪಾಲರು ನಾಳೆ ಇದನ್ನು ಉದ್ಘಾಟನೆ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಅವರು ಒಪ್ಪಿಗೆ ಕೊಟ್ಟಾದ ನಂತರ ಅದು ಸ್ವಲ್ಪ ಬದಲಾವಣೆ ಆಗಿದೆ. ಮಾನ್ಯ ಸಚಿವರು ಸೇರಿದ ಹಾಗೆ ಅನೇಕ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮವನ್ನು ನಾಳೆ ಯುವನಿಕಾದಲ್ಲಿ, ಬೆಂಗಳೂರಿನ ಯುವನಿಕ, ಇದರ ಜೊತೆಗೆ ಸನ್ಮಾನ್ಯ ನಾಗೇಂದ್ರರವರು, ಮಾನ್ಯ ಸಚಿವರು ಮತ್ತು ಲೋಕಸಭಾ ಸದಸ್ಯರಾದಂಥ PC ಮೋಹನ್ರವರು, ತೇಜಸ್ವಿ ಸೂರ್ಯ ಅವರು ಮತ್ತು ವಿಧಾನಸಭೆಯ ಸದಸ್ಯರಾಗಿರ್ತಕ್ಕಂಥ ರಿಜ್ವಾನ್ ಅರ್ಷದ್ರವರು, ಇದರ ಜೊತೆಗೆ ಖ್ಯಾತ ಅಥ್ಲೆಟ್ಗಳಾಗಿರ್ತಕ್ಕಂಥ ಶ್ರೀ ಅರ್ಜುನ್ ದೇವಯ್ಯರವರು ಬರ್ತಿದ್ದಾರೆ, ಅಂತಾರಾಷ್ಟ್ರೀಯ ಕ್ರೀಡಾಪಟು.
ಬೇರೆ ಬೇರೆ ಯಾರು VIP ಬರ್ತಾರೆ ಸರ್?
ಇವರ ಜೊತೆಗೆ ಪ್ಯಾರಾ ಒಲಿಂಪಿಕ್ಸಲ್ಲಿ ಗೋಲ್ಡ್ ಮೆಡಲ್ ಆಗಿ ಪದ್ಮಶ್ರೀ ಅವಾರ್ಡನ್ನು ಪಡ್ಕೊಂಡಿರ್ತಕ್ಕಂಥ ವೆಂಕಟೇಶ್ ಅವರು ಬರ್ತಿದ್ದಾರೆ. ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿರ್ತಕ್ಕಂಥ ಪದ್ಮಶ್ರೀ ಅವಾರ್ಡಿ ಕಳೆದ ವರ್ಷದ ಶ್ರೀಮತಿ ರಾಣಿ ಮಾಚಯ್ಯರವರು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇದು ನಾಳೆ ಉದ್ಘಾಟನಾ ಸಮಾರಂಭ. ಇದಾದ ನಂತರ 21ನೇ ತಾರೀಕು ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭ 11 ಗಂಟೆಗೆ ಯುವನಿಕಾದಲ್ಲೇ ನಡೀತದೆ. ಅದರ ಗಣ್ಯಾತಿ ಗಣ್ಯರದ್ದು ಲಿಸ್ಟನ್ನು ನಾನು ಮುಂದಿನ ದಿನ 2-3 ದಿನಗಳಲ್ಲಿ ತಮಗೆ ತಲುಪಿಸ್ಕೊಡೋ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ. ಎಂ.ಎನ್. ನಟರಾಜ್, Regional Director for NYKS, Ministry of Youth Affairs and Sports, Government of India, Southern States, Bangalore.